Hello dynamic traders, welcome back. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ವಿಡಿಯೋಗೊಂದು ಲೈಕ್ ಮಾಡಿ ಹಾಗೂ ಹೊಸದಾಗಿ ನಮ್ಮ ಚಾನಲ್ ವಿಸಿಟ್ ಅನ್ನು ಮಾಡಿದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಅನ್ನು ಮಾಡ್ಕೊಳ್ಳಿ. ಸೊ ಮೊದಲನೇದಾಗಿ ಇವತ್ತು ನಮಗೆ ನಿಫ್ಟಿ ಮತ್ತು ಬ್ಯಾಂಕ್ ನಿಫ್ಟಿಯಲ್ಲಿ ಯಾವ ರೀತಿ ಟ್ರೇಡ್ ಆಪರ್ಚುನಿಟಿ ಇತ್ತು, ಎಲ್ಲೆಲ್ಲಿ ಟ್ರೇಡ್ ಮಾಡ್ಬೋದಾಗಿತ್ತು ಅಂತ ನಾವು ಕಂಪ್ಲೀಟ್ ಆಗಿ ನೋಡ್ತಾ ಹೋಗೋಣ. ಬಟ್ ನಾನು ಎಸ್ಟರ್ಡೇ ಯಾವುದೇ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಸ್ವಲ್ಪ ಔಟ್ ಸೈಡ್ ಇದೆ. ಸೊ ಅದರಿಂದ ದಯವಿಟ್ಟು ಕ್ಷಮೆ ಇರಲಿ. ಸೊ ಇವತ್ತು ನಾವು ಯಾವ ರೀತಿ ಟ್ರೇಡ್ ಆಪರ್ಚುನಿಟಿ ಇತ್ತು ಅಂತ ನಾವು ನೋಡ್ತಾ ಹೋದ್ರೆ ನೋಡಿ, ನಾನಿವಾಗ ID3 ಚಾರ್ಟಲ್ಲಿ ಇದ್ದೀನಿ. ಸ್ವಲ್ಪ ಝೂಮ್ ಹಾಕಿ ನಾನು ನಿಮಗೆ ತೋರಿಸ್ತೀನಿ ನೋಡಿ. ನೋಡಿ, ID3 ಚಾರ್ಟಲ್ಲಿ ID3 ಬಂದು ನಮಗೆ ಒಂದು ಕ್ಯಾಂಡಲ್ ಬಂದು ID3ಯಲ್ಲಿ ಒಂದು ಕ್ಯಾಂಡಲ್ ಬಂದು 30 ಮಿನಿಟ್ಸ್ ಇರುತ್ತೆ. ಓಕೆ, ಇದು ಬಂದು ಇಂಟ್ರಾವೀಕ್ ಚಾರ್ಟ್. ಇದು ಒಂದು ಕ್ಯಾಂಡಲ್ ಬಂದು 1 ಅವರ್ ಇರುತ್ತೆ ರೈಟ್ ಸೈಡ್ ಇರೋದು. ಸೊ ಇಲ್ಲಿ ID3 chart ನೋಡಿ, ನಮಗೆ ಎಸ್ಟರ್ಡೇ ಕೂಡ ಮಾರ್ಕೆಟ್ ಗ್ಯಾಪ್ ಅಪ್ ಅಲ್ಲಿ ಓಪನ್ ಆಯಿತು. ಬಟ್ ಇಡೀ ದಿನ ಒಂದು ಸೈಡ್ ವೇಸ್ ಅನ್ನ ಮಾಡ್ಕೊಂಡು ಕ್ಲೋಸಿಂಗ್ ಅನ್ನ ಕೊಟ್ಟಿತ್ತು. ಬಟ್ ನಮಗೆ ಇವತ್ತು ಬೆಳಿಗ್ಗೆ ID1 long signal ನಮಗೆ ಬೈ ಕೊಡ್ತು 10 ಗಂಟೆಯಲ್ಲಿ. ಸೊ ಅದನ್ನು ಕೂಡ ಚೆಕ್ ಮಾಡೋಣ ID1 ಅಲ್ಲಿ. ನೋಡಿ, ಬೆಳಿಗ್ಗೆ ID1 long signal ನಮಗೆ 10 ಗಂಟೆಯಲ್ಲಿ ಬೈ ಕೊಡ್ತು. ಸೊ ಇಲ್ಲಿ ನಾವು ಒಂದು ಪೊಸಿಷನ್ ಸಿ ಪೊಸಿಷನ್ ಎಂಟ್ರಿ ತಗೊಂಡಿದ್ವಿ. ನಾವು ಆಲ್ರೆಡಿ ಸಿ ಪೊಸಿಷನ್ ಇತ್ತು. ಬಟ್ ಯಾವಾಗ ನಮಗೆ ಎಸ್ಟರ್ಡೇ ಒಂದು ID1 long signal sell ಕೊಟ್ಟಿತ್ತು, ಸೊ ನಾವು ಎಸ್ಟರ್ಡೇ ಒಂದು ಪೊಸಿಷನ್ ಎಕ್ಸಿಟ್ ಮಾಡ್ಕೊಂಡಿದ್ವಿ. ಯಾವುದೇ ಪೊಸಿಷನ್ ಅನ್ನ ಇವತ್ತು ನಾವು ಕ್ಯಾರಿ ಫಾರ್ವರ್ಡ್ ಅನ್ನ ಮಾಡಿರಲಿಲ್ಲ ಬ್ಯಾಂಕ್ ನಿಫ್ಟಿಯಲ್ಲಿ. ಬಟ್ ನಿಫ್ಟಿಯಲ್ಲಿ ನಮಗೆ ಸಿ ಪೊಸಿಷನ್ ಹೋಲ್ಡ್ ಮಾಡಿದ್ವಿ ಇವತ್ತಿಗೆ. ಇಲ್ಲಿ ಇವತ್ತು ಬೆಳಿಗ್ಗೆ 10 ಗಂಟೆಯಲ್ಲಿ ಯಾವಾಗ ಕ್ಯಾಂಡಲ್ ಕ್ಲೋಸ್ ಆಯಿತು, ಇಲ್ಲಿ ಒಂದು ಸಿ ಪೊಸಿಷನ್ ಎಂಟ್ರಿನ ತಗೊಂಡಿದ್ವಿ. ಇಲ್ಲಿಂದ ಮಾರ್ಕೆಟ್ ನಮಗೆ ಸ್ಲೋ ಆಗಿ ಮಾರ್ಕೆಟ್ ಮೂವ್ಮೆಂಟ್ ಕೊಡ್ತಾ ಹೋಯ್ತು. ಯಾವಾಗ ಸ್ವಲ್ಪ ರಿವರ್ಸಲ್ ಆಗಕ್ಕೆ ಸ್ಟಾರ್ಟ್ ಆಯಿತು, ಇಲ್ಲಿ ಒಂದು ರೋಡ್ ನಾವು ಪ್ರಾಫಿಟ್ ಅನ್ನ ಸೆಕ್ಯೂರ್ ಮಾಡ್ಕೊಂಡಿದ್ವಿ, ಅಂದ್ರೆ ಶಿಫ್ಟ್ ಓವರ್ ಅನ್ನ ಮಾಡ್ಕೊಂಡಿದ್ವಿ ಇಲ್ಲಿ ಒಂದ್ಸಲ. ನೆಕ್ಸ್ಟ್ ಇಮಿಡಿಯೇಟ್ ಒಂದು ಹಾಫ್ ಅನ್ ಅವರ್ ಅಲ್ಲೇ ಒಂದು ಬಿಗ್ ಕ್ಯಾಂಡಲ್ ನಮಗೆ ಒಂದು ಸೆಲ್ ಆಫ್ ಅನ್ನ ಕೊಡ್ತು. ನೋಡಿ ಯಾವ ರೀತಿ ಕ್ಯಾಂಡಲ್ ಸೆಲ್ ಕೊಡ್ತು. ಸೊ ID1 cell ಕೊಟ್ಟಿದ ತಕ್ಷಣ ನಾವೇನು ಮಾಡಿದ್ವಿ, ನಮ್ಮ ಪೊಸಿಷನ್ ಎಕ್ಸಿಟ್ ಮಾಡ್ಕೊಂಡ್ವಿ. ಯಾಕೆಂದ್ರೆ ನಾರ್ಮಲ್ ಆಗಿ ನಾನು ಏನು ಪೊಸಿಷನ್ ತಗೊಂತೀನಿ, ಬಟ್ ನಾವು ID3 ಪ್ರಕಾರ ಟ್ರೇಡ್ ತಗೊಂಡಿದ್ದಿದ್ರೆ ನಾವು ಇಲ್ಲಿ ಎಕ್ಸಿಟ್ ಮಾಡ್ಕೊಳ್ಳೋ ಅವಶ್ಯಕತೆ ಇರಲಿಲ್ಲ. ಏನಕ್ಕೆ ಅಂದರೆ ID3ಯಲ್ಲಿ ನಮಗೆ ಕೆಳಗಡೆ ಬಿದ್ದಾಗ ಒಂದು ಬಾಟಮಲ್ಲಿ ಒಂದು ಟೈನಿ ಜಿಗ್ಜಾಗ್ ಬಂದಿತ್ತು. ನೀವು ಅಬ್ಸರ್ವ್ ಮಾಡಿದ್ರೆ ನಾನು ತೋರಿಸ್ತೀನಿ ಇನ್ನೊಂದ್ಸಲ. ಬಟ್ ನಾವು ID1 long signal ಮೇಲೆ ನಾನು ಆದಷ್ಟು ರೀಸೆಂಟ್ ಆಗಿಂದ ಫೋಕಸ್ ಮಾಡ್ತಾ ಇರೋದ್ರಿಂದ ಈ ID1 long signal ನಮಗೆ ಸೆಲ್ ಕೊಟ್ಟಾಗ ಇಲ್ಲಿ ನಾನು ಪೊಸಿಷನ್ ಎಕ್ಸಿಟ್ ಮಾಡ್ಕೊಂಡೆ. ಮತ್ತೆ ಏನು ಮಾಡ್ತಾ ರಿವರ್ಸಲ್ ಆಗಿ ಮತ್ತೆ ಮೇಲೋಗಿ ಮತ್ತೆ ಅದೇ ID1 long signal ನಮಗೆ ಬೈ ಕೊಡ್ತು. ಬಟ್ ಇಲ್ಲಿ ನಾನು ಮತ್ತೆ ರೀ ಎಂಟ್ರಿ ತಗೊಳ್ಳಿಲ್ಲ. ಏನಕ್ಕೆ ಅಂದರೆ ಆಲ್ರೆಡಿ ನಮಗೆ ಟೈಮ್ ಬಂದು 3 o'clock ಆಗಿರೋದ್ರಿಂದ ಮತ್ತೆ ನಾವು ಇಲ್ಲಿ ಸಿ ಪೊಸಿಷನ್ ಎಂಟ್ರಿ ತಗೊಂಡು ಮಂಡೇವರೆಗೂ ಕೂಡ ಪೊಸಿಷನ್ ಹೋಲ್ಡ್ ಮಾಡಬೇಕಾಗುತ್ತೆ. ಸೊ ಅದರಿಂದ ಏನು ಮಾಡಿದೆ, ನಾನು ಇಲ್ಲಿ ಒಂದು ಟ್ರೇಡನ್ನು ಅವಾಯ್ಡ್ ಮಾಡಿದೆ. ಬಟ್ ನಮಗೆ ಬ್ಯಾಂಕ್ ನಿಫ್ಟಿ ಓವರ್ ಆಲ್ analysis ನೋಡೋದಾದ್ರೆ ಇನ್ನು ನಮ್ಗೆ ಒಂದು ಒಳ್ಳೆ ಪಾಸಿಟಿವ್ ಅಲ್ಲೇ ಕಾಣಿಸ್ತಾ ಇದೆ ಬ್ಯಾಂಕ್ ನಿಫ್ಟಿ. ಯಾವುದೇ ಒಂದು ಈಗ 54,000 ಇವತ್ತು ರೀಚ್ ಆಯಿತು. ಸೊ ಇದೇ ನಮಗೆ ನ್ಯೂ ಹೈ, ಮತ್ತೆ ಇಲ್ಲಿಂದ ಡೌನ್ ಬರುತ್ತೆ ಅನ್ನೋ ಯಾವುದೇ ಒಂದು ಸೆಂಟಿಮೆಂಟ್ ನಮಗೆ ಕಾಣಿಸ್ತಾ ಇಲ್ಲ ಬ್ಯಾಂಕ್ ನಿಫ್ಟಿಯಲ್ಲಿ. ಇನ್ನ ಫರ್ದರ್ ನಮಗೆ ಅಪ್ಸೈಡ್ ಹೋಗುವಂಥ ಸಾಧ್ಯತೆನೇ ಕಾಣಿಸ್ತಾ ಇದೆ. ನಾನು ಇದನ್ನ ಲಾಸ್ಟ್ ಪ್ರೀವಿಯಸ್ ವಿಡಿಯೋನಲ್ಲೂ ಹೇಳಿದ್ದೆ, ಯಾವಾಗ ನಮಗೆ ಇಂಟರ್ವೀಕ್ ಲಾಂಗ್ ಸಿಗ್ನಲ್ ಬೈ ಕೊಡ್ತು. ಸೊ ಇಲ್ಲೇನೆ ನಾನು ಹೇಳಿದ್ದೆ, ಮಾರ್ಕೆಟ್ ನಮಗೆ ಒಂದು ಪಾಸಿಟಿವ್ ಮೂವ್ಮೆಂಟ್ ಅಲ್ಲಿ ಸ್ಟಾರ್ಟ್ ಆಗಿದೆ ಬ್ಯಾಂಕ್ ನಿಫ್ಟಿಯಲ್ಲಿ, ಇಲ್ಲಿಂದ ನಮಗೆ ಅಪ್ಸೈಡ್ ರ್ಯಾಲಿ ಕೊಡುವಂಥ ಸಾಧ್ಯತೆ ಇದೆ ಅಂತ ನಾನು ಹೇಳಿದ್ದೆ. ಸೊ ಅದೇ ರೀತಿ ನೋಡಿ, ID1 intraweek long signal ನಮಗೆ ಬೈ ಕೊಟ್ಟಿದ ತಕ್ಷಣ ನಮಗೆ ಮಾರ್ಕೆಟ್ ಒಂದು ಒಳ್ಳೆ ಮೂವ್ಮೆಂಟ್ ಅನ್ನು ಕೊಡ್ತಾ ಇದೆ. ಸೊ ಇವತ್ತು 54,000 ಅನ್ನು ಕೂಡ ನಮಗೆ ರೀಚ್ ಮಾಡ್ತು ಬ್ಯಾಂಕ್ ನಿಫ್ಟಿಯಲ್ಲಿ. ಬಟ್ ಇದು ಬ್ಯಾಂಕ್ ನಿಫ್ಟಿಯಲ್ಲಿ ತುಂಬಾ ಜನ ಅನ್ಕೊಂತಾರೆ 54,000 ಅಲ್ಲಿ ಸೆಲ್ಲರ್ಸ್ ಇರ್ತಾರೆ, ಅಲ್ಲಿಂದ ಮಾರ್ಕೆಟ್ ಅನ್ನ ಡೌನ್ ಸೈಡ್ಗೆ ಪುಷ್ ಮಾಡ್ತಾರೆ ಅಂತ. ಬಟ್ ನಮ್ಮೊಂದು Dynamic Live ಪ್ರಕಾರ ನಮಗೆ ಅಂತ ಒಂದು ಬಿಗ್ ನೆಗೆಟಿವ್ ಸೆಂಟಿಮೆಂಟ್ ಯಾವುದು ಕಾಣಿಸ್ತಾ ಇಲ್ಲ, ಓಕೆನಾ.
ಸೊ ನೆಗೆಟಿವ್ ಸೆಂಟಿಮೆಂಟ್ ಯಾವುದು ಕಾಣಿಸ್ತಾ ಇರೋದ್ರಿಂದ ನಾವು ಆದಷ್ಟು ಬ್ಯಾಂಕ್ ನಿಫ್ಟಿಯಲ್ಲಿ ಪಾಸಿಟಿವ್ ಅಲ್ಲೇ ನೋಡಬೇಕಾಗುತ್ತೆ. ಸೊ ಸೋಮವಾರಕ್ಕೆ ನಾವು ಯಾವ ರೀತಿ ಟ್ರೇಡ್ ಮಾಡೋದು ಅಂದರೆ ನೋಡಿ, ಸೋಮವಾರಕ್ಕೆ ನಮಗೆ ಆಲ್ರೆಡಿ ಬ್ಯಾಂಕ್ ನಿಫ್ಟಿ ಪಾಸಿಟಿವ್ ಅಲ್ಲಿ ಇರೋದ್ರಿಂದ ಏನಾದರೂ ಗ್ಯಾಪ್ ಅಪ್ ಓಪನ್ ಆಗಿ ಒಂದು ಸ್ಮಾಲ್ ಒಂದು ರಿಟ್ರೇಸ್ಮೆಂಟ್ ತಗೊಂಡ್ರೆ, ಸೊ ಬಾಟಮಲ್ಲಿ ಯಾವುದಾದ್ರೂ ಈ ರೀತಿ ಎಡ್ಜ್ ಪಾಯಿಂಟ್ ಹತ್ರ ಮಾರ್ಕೆಟ್ ಬಂದರೆ, ಸೊ ಅವಾಗ ನಾವು ಒಂದು ಸಿ ಪೊಸಿಷನ್ ತಗೊಬೋದು. ಅಂದರೆ ನೋಡಿ, ಒಂದು ಫ್ಲಾಟ್ ಓಪನಿಂಗ್ ಆಗಿ, ಓಕೆನಾ, ನೋಡಿ ಲಾಂಗ್ ಸಿಗ್ನಲ್ ಎಡ್ಜ್ ಪಾಯಿಂಟ್ ಹತ್ರ ಮತ್ತೆ ಡೌನ್ ಬಂದು, ಸೊ ಇಲ್ಲಿ ಯಾವ್ದಾದ್ರು ಜಿಗ್ಜಾಗ್ ಅನ್ನು ಮಾಡಿದಾಗ ಸೊ ಇಲ್ಲಿ ನಮಗೆ ಬೆಟರ್ ಕನ್ಫರ್ಮೇಷನ್ ಸಿಗುತ್ತೆ. ಸೊ ಇಲ್ಲಿ ಒಂದು ಸಿ ಪೊಸಿಷನ್ ತಗೊಂತೀವಿ ಅಪ್ ಸೈಡ್ಗೆ. ಇನ್ ಕೇಸ್ ಆ ಥರ ಆಗದೇನೆ ಏನಾದರೂ ಡೌನ್ ಸೈಡ್ಗೆ ಬಂದು ಒಂದು ಲಾಂಗ್ ಸಿಗ್ನಲ್ ಸೆಲ್ ಕೊಟ್ಟರೆ ಸೊ ಎಕ್ಸಿಟ್ ಆಗ್ತೀವಿ ಅಷ್ಟೇ. ನೋಡಿ ಇಲ್ಲಿ ಡೌನ್ ಸೈಡ್ಗೆ ಬಂದಾಗ ID 1 long signal sell ಕೊಟ್ಟರೆ ಎಕ್ಸಿಟ್ ಮಾಡ್ಕೊತೀವಿ. ನೋಡಿ ಸ್ಮಾಲ್ ಸ್ಟಾಪ್ ಲಾಸ್, ನಿಮಗೆ ಸ್ಟಾಪ್ ಲಾಸ್ ಅಂತ ಅನ್ಕೊಂತಾರೆ, ತುಂಬ ಜನ ಸ್ಟಾಪ್ ಲಾಸ್ ಇಡ್ತಾರೆ. ಸೊ ಇದ್ರಲ್ಲಿ ನಮಗೆ ಸ್ಟಾಪ್ ಲಾಸ್ ಬರೋದಿಲ್ಲ. ನಾವು ಡೈನಾಮಿಕ್ ಲೈವ್ನ ಪ್ರಕಾರ ಟ್ರೇಡ್ ತಗೊಳ್ಳುವಾಗ ನಮ್ಗೆ ಯಾವುದೇ ಸ್ಟಾಪ್ ಲಾಸ್ ಇರೋದಿಲ್ಲ. ನಮಗೆ ಸ್ಟಾಪ್ ಲಾಸ್ ಬಂದು ಯಾವಾಗ ಇಂಟರ್ವೀಕ್ ಲಾಂಗ್ ಸಿಗ್ನಲ್ ನಮಗೆ ಸೆಲ್ ಕೊಡುತ್ತೆ, ಓಕೆ, ಈ ಕಡೆ ಇಂಟರ್ವೀಕ್ ಲಾಂಗ್ ಸಿಗ್ನಲ್ ಸೆಲ್ ಕೊಡುತ್ತೆ, ಅಥವಾ ID 1 long signal sell ಕೊಡುತ್ತೆ, ಅಥವಾ ID 3 speed signal cell ಕೊಡುತ್ತೆ. ಸೊ ಈ ಪ್ರಕಾರ ತಗೊಂತೀವಿ ಅಷ್ಟೇ. ಇಲ್ಲಿ ನಮಗೆ 20 ಪಾಯಿಂಟ್ಸ್ಗೆ ಸ್ಟಾಪ್ ಲಾಸ್ ಇಡೋದು, 50 ಪಾಯಿಂಟ್ಸ್ಗೆ ಟಾರ್ಗೆಟ್ ಇಡೋದು, ಸೊ ಈ ರೀತಿ ಬರೋದಿಲ್ಲ. ನಮಗೆ ಕ್ಯಾಂಡ್ಲ್ ವೈಸ್ ಅಂದರೆ ಇಲ್ಲಿ ನೋಡಿ, ಈ ಕ್ಯಾಂಡ್ಲ್ ನಮಗೆ ಕ್ಲೋಸ್ ಆಯ್ತಾ, ಸೊ ಎಕ್ಸಿಟ್ ಮಾಡ್ಕೋಬೇಕು. ಅದೇ ರೀತಿ ಇದು ಬೈ ಕೊಡ್ತಾ ಎಂಟ್ರಿ ತಗೊಬೇಕು. ಇನ್ ಕೇಸ್ ಮೇಲೋಗಿ ನಮಗೆ ಮತ್ತೆ ಬಂದು ಸೆಲ್ ಕೊಡ್ತಾ ಎಕ್ಸಿಟ್ ತಗೊಬೇಕು. ನೋಡಿ ಇವಾಗಲೂ ಅಷ್ಟೇ, ಅಂದರೆ ಎಲ್ಲ ಟೈಮಲ್ಲೂ ಈ ರೀತಿ ಕ್ಯಾಂಡ್ಲು ಬರೋದಿಲ್ಲ. ನೋಡಿ ಇವತ್ತು ಒಂದು ಒಳ್ಳೆ ಶಾರ್ಪ್ ಸೆಲ್ಲಿಂಗ್ ಏನು ಬಂದಿದೆ ಅಂದರೆ ಒಂದು ಆಲ್ಗೋ ಕ್ಯಾಂಡ್ಲ್ ಏನು ಬಂದಿದೆ. ಸೊ ಈ ರೀತಿ ಕ್ಯಾಂಡ್ಲ್ ನಮಗೆ ತುಂಬ ರೇರು ಬರೋ ಮಾರ್ಕೆಟಲ್ಲಿ ಸಿಗುವಂಥದ್ದು. ಯಾವಾಗಾದರೂ ಒಂದು 2 ತಿಂಗಳಿಗೋ 3 ತಿಂಗಳಿಗೋ ಅಥವಾ ತಿಂಗಳಿಗೋ ಒಂದ್ಸಲನೋ ಈ ಥರ ಬರುತ್ತೆ ಈ ಥರ ಕ್ಯಾಂಡ್ಲ್ಗಳು. ನಾರ್ಮಲಾಗಿ ಯೂಸ್ವಲ್ ಆಗಿ ನಮಗೆ ನಾರ್ಮಲ್ ಟ್ರೇಡಿಂಗ್ ಡೇ ದಿನಗಳಲ್ಲಿ ಈ ರೀತಿ ಕ್ಯಾಂಡ್ಲ್ಗಳು ಕಾಣೋಕೆ ಸಿಗೋದಿಲ್ಲ. ಸೊ ಇವತ್ತೊಂದು ಬಿಗ್ ಕ್ಯಾಂಡ್ಲು ನಮಗೆ ಡೌನ್ ಸೈಡ್ಗೆ ಬಂತು. ಸೊ ನಾಳೆ ನೋಡಿ, ಅಂದರೆ ಸೋಮವಾರಕ್ಕೆ ನಾನು ಆವಾಗಲೇ ಹೇಳ್ದಂಗೆ ಈ ರೀತಿ ನಾವು ಏನಾದ್ರು ಫ್ಲಾಟ್ ಓಪನಿಂಗ್ ಆದರೆ ಅಥವಾ ಗ್ಯಾಪ್ ಅಪ್ ಓಪನ್ ಆದರೆ ಅಥವಾ ಗ್ಯಾಪ್ ಡೌನ್ ಓಪನ್ ಆಗಿ ಏನಾದರೂ ಇಲ್ಲಿ ಎಡ್ಜ್ ಪಾಯಿಂಟ್ ಹತ್ರ ಒಂದು ಜಿಗ್ಜಾಗನ್ನು ಮಾಡಿದ್ರೆ ಸೊ ಇಲ್ಲಿ ನಾವು ಸಿ ಪೊಸಿಷನ್ ತಗೊಂತೀವಿ. ಸೊ ಇಲ್ಲಿಂದ ಮಾರ್ಕೆಟ್ ಮೇಲೆ ಎಲ್ಲಿವರೆಗೂ ಹೋಗುತ್ತೆ ಅಲ್ಲಿವರೆಗೆ ಹೋಲ್ಡ್ ಮಾಡ್ತೀವಿ. ಯಾವ್ದಾದ್ರು ಡೈನಮಿಕ್ ಕಾಷನ್ ಬರೋವರೆಗೆ ಅಥವಾ DMBOTS ಬಂದರೆ ನಾವು ಪ್ರಾಫಿಟ್ ಸೆಕ್ಯೂರ್ ಮಾಡ್ತೀವಿ. ಇನ್ ಕೇಸ್ ಏನಾದರೂ ಲಾಂಗ್ ಸಿಗ್ನಲ್ ಕೆಳಗಡೆ ಕ್ಯಾಂಡಲ್ ಕ್ಲೋಸ್ ಆಯಿತು, ಸೆಲ್ ಶಾರ್ಟ್ ಹಾಕ್ ನಾವು ಅಂತ ಬಂದರೆ ಸೊ ಆವಾಗ ನಾವು ಸಿ ಪೊಸಿಷನ್ ಎಕ್ಸಿಟ್ ಮಾಡಿಕೊಂಡು ಕ್ಲಿಯರ್ ಸೆಲ್ ಇದ್ದರೆ ಪುಟ್ ಆಪ್ಷನ್ ಕಡೆ ಟ್ರೇಡನ್ನು ತಗೊಂತೀವಿ. ಓಕೆ, ನಿಫ್ಟಿಯಲ್ಲಿ ನೋಡೋದಾದರೆ ಸೊ ಅದಕ್ಕಿಂತ ಮುಂಚೆ ಬ್ಯಾಂಕ್ ನಿಫ್ಟಿಯಲ್ಲಿ ನಾನು ID 3 ಒಂದು ಜಿಗ್ಜಾಗ್ ಬಂತು ಅಂತ ಹೇಳಿದ್ದೆ ಈ ಸೆಲ್ ಬಂದಾಗ. ಸೊ ಅದನ್ನು ಕೂಡ ನಾನು ನಿಮಗೆ ತೋರಿಸ್ತೀನಿ ಯಾವಾಗ ಬಂತು ಅದು ಅಂತ. ಅದು ID 3 ಚಾರ್ಟಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ. ID 3 ಬಂದು ನಮಗೆ ಒಂದು ಕ್ಯಾಂಡಲ್ ಬಂದು 30 ಮಿನಿಟ್ಸ್ ಇರುತ್ತೆ. ನೋಡಿ ಇವತ್ತು ಸ್ವಲ್ಪ ವಿಡಿಯೋ ಲೆಂತ್ ಜಾಸ್ತಿ ಆಗ್ಬೋದು, ಏನಕ್ಕೆ ಅಂದರೆ ನಾಳೆ ನಾಳಿದ್ದು ಹಾಲಿಡೇ ಆಗಿರೋದ್ರಿಂದ ಮಾರ್ಕೆಟು. ಸೊ ಸ್ವಲ್ಪ ವಿಡಿಯೋ ಇದೊಂದು ವೀಕ್ಲಿ ಅನಾಲಿಸಿಸ್ ಥರ ನೋಡಿ. ನೋಡಿ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇಲ್ಲಿಂದ ಮಾರ್ಕೆಟ್ ಡೌನ್ ಬಂತು. ಸೊ ಡೌನ್ ಬಂದಾಗ ನಮಗೆ ಬಾಟಮಲ್ಲಿ ಒಂದು ಜಿಗ್ಜಾಗ್ ಬಂತು, ಕಾಣಿಸ್ತಾ ಇದೆಯಾ? ಒಂದು ಗೋಲಿ ಥರ ಕಾಣಿಸ್ತಾ ಇದೆ ನೋಡಿ, ಗ್ರೀನ್ ಕಲರು. ಸೊ ಈ ಜಿಗ್ಜಾಗ್ ಇದು ಟೈನಿ ಜಿಗ್ಜಾಗ್, ನಮಗೆ ಟೈನಿ ಜಿಗ್ಜಾಗ್ ಬಂದಾಗ ಸೊ ಇಲ್ಲಿಂದ ನೋಡಿ ಮಾರ್ಕೆಟ್ ನಮಗೆ ರಿವರ್ಸಲ್ ಆಗಿ ಮತ್ತೆ ಒಂದು ಅಪ್ ಸೈಡ್ಗೆ ಮಾರ್ಕೆಟ್ ಮೂವ್ಮೆಂಟನ್ನು ಕೊಡ್ತು. ಓಕೆ, ಟಾಪಲ್ಲಿ ಇವಾಗ ಒಂದು DMBOTS ಕೂಡ ಬಂದಿದೆ ಅಂದರೆ ಪ್ರಾಫಿಟನ್ನು ಸೆಕ್ಯೂರ್ ಮಾಡ್ಕೊಳ್ಳಿ ಅಂತ ಅರ್ಥ ಇದು. ಸೊ ಅಲ್ಲೂ ಕೂಡ ನಾವು ಪ್ರಾಫಿಟನ್ನು ಸೆಕ್ಯೂರ್ ಮಾಡ್ಕೊಬೋದು.
ಸೊ ಸದ್ಯಕ್ಕೆ ನಮಗೆ ಇವತ್ತಿಗೆ ಬ್ಯಾಂಕ್ ನಿಫ್ಟಿಯಲ್ಲಿ ಯಾವುದೇ ಪೊಸಿಷನ್ ಇಲ್ಲ. ಓಕೆ, ಬ್ಯಾಂಕ್ ನಿಫ್ಟಿಯಲ್ಲಿ ಯಾವುದೇ ಪೊಸಿಷನ್ ಇಲ್ಲ. ಸೊ ಸೋಮವಾರಕ್ಕೂ ಕೂಡ ನಾವು ಬ್ಯಾಂಕ್ ನಿಫ್ಟಿನ ಪಾಸಿಟಿವಲ್ಲೇ ನೋಡ್ತಾ ಇರ್ತೀವಿ. ಆದಷ್ಟು ನಮಗೆ ಸಿ ಕಡೆನೇ ಟ್ರೇಡ್ ಮಾಡೋ ಕಡೆ ನೋಡ್ತಾ ಇರ್ತೀನಿ. ಏನಕ್ಕೆ ಅಂದರೆ ಈ ಲಾಂಗ್ ಸಿಗ್ನಲ್ ಎಲ್ಲ ನಮಗೆ ಬೈಯಿಂಗೇ ಇದೆ, ಜೊತೆಗೆ ಟ್ರೆಂಡ್ ಎಲ್ಲ ಕೂಡ ನಮಗೆ ಅಪ್ ಸೈಡೇ ಇದೆ. ಸೊ ಇದಿಷ್ಟು ಬ್ಯಾಂಕ್ ನಿಫ್ಟಿಗಾಯಿತು. ಇನ್ನು ನಿಫ್ಟಿ ನೋಡೋದಾದರೆ, ಸೊ ನಾವಿವಾಗ ನಿಫ್ಟಿಯಲ್ಲಿ ಇದ್ದೀನಿ. ಸೊ ನಿಫ್ಟಿಯಲ್ಲಿ ID1 ಚಾರ್ಟಲ್ಲಿ ಇದ್ದೀನಿ. ID1 ಬಂದು ನಮಗೆ ಒಂದು ಕ್ಯಾಂಡಲ್ ಬಂದು 5 ಮಿನಿಟ್ಸ್ ಇರುತ್ತೆ. ಸೊ ಇಲ್ಲಿ ನೋಡಿ, ಬೆಳಿಗ್ಗೆನೆ ನಮಗೆ ಎಸ್ಟರ್ಡೇ ಬೆಳಿಗ್ಗೆ ಒಂದು ಬೈ ಕೊಡ್ತು, ID1 long signal ನಮಗೆ ಬೈ ಕೊಡ್ತು. ಸೊ ಇಲ್ಲಿ ಒಂದು ಸಿ ಪೊಸಿಷನ್ ಎಂಟ್ರನ್ನ ತಗೊಂಡಿದ್ವಿ. ಬಟ್ ನಮಗೆ ಎಸ್ಟರ್ಡೇ ಅಂತ ಒಂದು ಬಿಗ್ ಮೂವ್ಮೆಂಟ್ ಕೊಟ್ಟಿರಲಿಲ್ಲ. ಸ್ವಲ್ಪ ಡೌನ್ ಸೈಡ್ಗೆ ಮಾರ್ಕೆಟ್ ಮೂವ್ ಆಗಿ ನಮಗೆ ಇಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿತ್ತು. ಬಟ್ ಇವತ್ತು ನೋಡಿ, ಇವತ್ತು ಬೆಳಿಗ್ಗೆನೆ ಒಂದು ಮೂವ್ಮೆಂಟನ್ನು ಕೊಡೋಕ್ಕೆ ಸ್ಟಾರ್ಟ್ ಆಯಿತು ನಮಗೆ ನಿಫ್ಟಿಯಲ್ಲಿ. ಸೊ ಇಡೀ ದಿನ ಒಂದು ಒಳ್ಳೆ ರ್ಯಾಲಿನ ಕೊಡ್ತಾ ಹೋಯ್ತು. ನಮಗೆ ಬ್ಯಾಂಕ್ ನಿಫ್ಟಿಲಿ ಅಂತ ಒಂದು ಮೂವ್ಮೆಂಟ್ ಬರದೇ ಇದ್ರೂ ಕೂಡ ನಿಫ್ಟಿ ಒಂದು ವೇಯಲ್ಲಿ ಮಾರ್ಕೆಟ್ ಮೂವ್ ಆಗ್ತಾ ಇತ್ತು. ಸೊ ಅಲ್ಲೂ ಕೂಡ ನಮಗೆ ಸಡನ್ ಆಗಿ ಯಾವಾಗ ID1 long signal sell ಕೊಡ್ತು, ಸೊ ಅಲ್ಲಿಂದ ನಾನು ಎಕ್ಸಿಟ್ನ ಪೊಸಿಷನ್ ಎಕ್ಸಿಟ್ ಮಾಡ್ಕೊಂಡೆ. ಸೊ ಸ್ವಲ್ಪ ಝೂಮ್ ಹಾಕಿ ನಾನು ನಿಮಗೆ ತೋರಿಸ್ತೀನಿ ನೋಡಿ. ನೋಡಿ, ಇಲ್ಲಿಂದ ಮಾರ್ಕೆಟ್ ನಮಗೆ ಸ್ಲೋ ಆಗಿ ಅಪ್ಸೈಡ್ಗೆ ಮೂವ್ ಆಗುವಾಗ, ಸೊ ಯಾವಾಗ ಈ ಕ್ಯಾಂಡಲ್ ನಮಗೆ ಸೆಲ್ ಆಫ್ ಕೊಡ್ತು, ಸೊ ಅಂದರೆ ನಾವು ಆಲ್ರೆಡಿ ಶಿಫ್ಟ್ ಓವರನ್ನು ಮಾಡ್ಕೊಂಡಿದ್ವಿ. ಸೊ ಯಾವಾಗ ನಮಗೆ ಈ ಕ್ಯಾಂಡಲ್ ಟಾಪ್ ಹೈ ಮಾಡಿತ್ತು, ಸೊ ಇಲ್ಲಿ ಒಂದು ರೌಂಡ್ ನಮಗೆ DMBOTS ಬಂದಿತ್ತು. ಸೊ ಇಲ್ಲಿ ಬಂದಾಗ ನಾವು ಪ್ರಾಫಿಟನ್ನು ಸೆಕ್ಯೂರ್ ಮಾಡ್ಕೊಂಡಿದ್ವಿ. ಯಾಕೆಂದರೆ ID1 long signal ಕೊಟ್ಟಾಗ ನಾನು ನಾರ್ಮಲ್ ಆಗಿ ನಾನೇನು ಮಾಡ್ತೀನಿ, ನನ್ನ ಹತ್ರ ಸಿ ಪೊಸಿಷನ್ ಇದ್ದರೆ ಅದನ್ನು ಎಕ್ಸಿಟ್ ಮಾಡ್ಕೊತೀನಿ. ಓಕೆ, ಕ್ಲಿಯರ್ ಸೆಲ್ ಕೊಟ್ಟಿದ್ರೆ ಪಿ ಪೊಸಿಷನ್ನ ತಗೊತೀನಿ, ಅಂದರೆ ಪುಟ್ ಆಪ್ಷನ್ ಕಡೆ ಟ್ರೇಡನ್ನು ತಗೊತೀನಿ. ಅದೇ ರೀತಿ ಮೇಲೆ ಹೋಗ್ಬೇಕಾದ್ರೂ ಅಷ್ಟೇ ನೋಡಿ, ನಮಗೆ ID1 long signal ಇನ್ನೂ ಬೈಕ್ ಕೊಟ್ಟಿಲ್ಲ. ನಮಗೆ ಬ್ಯಾಂಕ್ ನಿಫ್ಟಿಲ್ಲ ನಾನು ಇವಾಗ ಏನು ಹೇಳಿದೆ, ಅದು ನಮ್ಗೆ ಬೈಕ್ ಕೊಟ್ಟಿತ್ತಲ್ಲ 3 ಗಂಟೆ ಮೇಲೆ. ಸೊ ನಮಗೆ ನಿಫ್ಟಿ ಬೈಕ್ ಕೊಟ್ಟಿಲ್ಲ. ಬಟ್ ಬೈಕ್ ಕೊಡದೇ ಇದ್ರೂ ಕೂಡ ID1 bike ಕೊಟ್ಟಿಲ್ಲ ಅಂದ್ರೂ ಏನು ತೊಂದರೆ ಇಲ್ಲ. ಏನಕ್ಕೆ ಅಂದರೆ ನಮಗೆ ಲಾಂಗ್ ಟ್ರೆಂಡ್ ನೋಡೋದಾದ್ರೆ ಇದು ಬಂದು ನಮಗೆ 5 ಮಿನಿಟ್ಸಲ್ಲಿ ನಮಗೆ ಬೈಯಿಂಗ್ ಇಲ್ಲ, ಅರ್ಥ ಮಾಡ್ಕೊಳ್ಳಿ. 5 ಮಿನಿಟ್ಸಲ್ಲಿ ಸ್ವಲ್ಪ ನಮಗೆ ನೆಗೆಟಿವ್ ಸೆಂಟಿಮೆಂಟ್ ಇದೆ. ಬಟ್ ಓವರ್ ಆಲ್ ನಮ್ಮ ಡೈರೆಕ್ಷನ್ ನೋಡೋದಾದ್ರೆ ಮಾರ್ಕೆಟಲ್ಲಿ ಅಪ್ ಟ್ರೆಂಡ್ ಕಡೆನೇ ಇದೆ. ಕ್ಲಿಯರ್ ಆಗಿ ನಮಗೆ ಎಲ್ಲ ಮಾರ್ಕೆಟ್ ಟ್ರೆಂಡ್ ಬಂದು ನಿಫ್ಟಿ ಮತ್ತು ಬ್ಯಾಂಕ್ ನಿಫ್ಟಿ ಎರಡೂ ಕೂಡ ಒಂದು ಅಪ್ ಟ್ರೆಂಡಲ್ಲೇ ಇದೆ. ಸೊ ಈ ರೀತಿ ಇದ್ದಾಗ ಏನಾಗುತ್ತೆ, ಈ ಒಂದು ಲಾಂಗ್ ಸಿಗ್ನಲ್ ಮೇಲ್ಗಡೆ ಈಸಿಯಾಗಿ ಒಂದು ಕ್ಯಾಂಡಲ್ ಕ್ಲೋಸ್ ಆಗಿ ಬ್ರೇಕ್ಔಟ್ ಆಗಿ ನಮಗೆ ಬೈಲಾಂಗ್ ಆ್ಯಕ್ನೋ ಅಂತ ಬಂದರೆ, ಸೊ ಅವಾಗ ನಾವು ಸಿ ಪೊಸಿಷನ್ ಎಂಟ್ರನ್ನ ತಗೊತೀನಿ ನಾನು ಸೋಮವಾರಕ್ಕೆ. ಸೊ ಏನಾದರೂ ಫರ್ದರ್ ಏನಾದರೂ ಆ ಥರ ಆಗದೇನೆ ಇಲ್ಲಿಂದ ಏನಾದರೂ ಡೌನ್ ಬಂದು ID3ಯಲ್ಲೂ ಕೂಡ ನಮಗೆ ಸ್ಪೀಡ್ ಸಿಗ್ನಲ್ ಕ್ಲಿಯರ್ ಸೆಲ್ ಕೊಟ್ಟರೆ ಅಥವಾ ಲಾಂಗ್ ಸಿಗ್ನಲ್ಲೇ ಸೆಲ್ ಕೊಟ್ಟರೆ, ಸೊ ಅದ್ರ ಪ್ರಕಾರ ನಾವು ಪುಟ್ ಆಪ್ಷನ್ ಕಡೆ ಟ್ರೇಡನ್ನು ತಗೊಬೋದು. ಸೊ ಪುಟ್ ಸೈಡ್ ಟ್ರೇಡ್ ತಗೊಂಡ್ರು ಕೂಡ ಡೌನ್ ಬಂದು ಯಾವಾಗ ಈ ಲಾಂಗ್ ಸಿಗ್ನಲ್ ಎಡ್ಜ್ ಪಾಯಿಂಟ್ ಹತ್ರ ಬರುತ್ತೆ, ಇಲ್ಲಿ ನಾವು ಪೊಸಿಷನ್ ಎಕ್ಸಿಟ್ ಮಾಡ್ಕೊಬೇಕಾಗುತ್ತೆ. ಏನಕ್ಕೆ ಅಂದರೆ ತುಂಬ ಸಲ ಇಲ್ಲಿಂದ ಮಾರ್ಕೆಟ್ ಡೌನ್ ಬಂದು ಎಡ್ಜ್ ಪಾಯಿಂಟಿಂದ ರಿವರ್ಸಲ್ ಆಗುವಂಥ ಚಾನ್ಸಸ್ ಇರುತ್ತೆ. ನೋಡಿ, ಈ ರೀತಿ ಡೌನ್ ಬಂದು ಇಲ್ಲಿ ಯಾವ್ದಾದ್ರು ಒಂದು ಜಿಗ್ಜಾಗನ್ನು ಮಾಡಿ, ಸೊ ಇಲ್ಲಿಂದ ನಮಗೆ ಮತ್ತೆ ಅಪ್ ಸೈಡ್ಗೆ ಹೋಗುವಂಥ ಚಾನ್ಸಸ್ ಇರುತ್ತೆ. ಸೊ ಅದರಿಂದ ಏನಾಗುತ್ತೆ, ಇದೊಂದು ಟರ್ನಿಂಗ್ ಪಾಯಿಂಟ್. ಈ ಲಾಂಗ್ ಸಿಗ್ನಲ್ ಏನಿರುತ್ತೆ, ಈ ಎಡ್ಜ್ ಪಾಯಿಂಟ್ ಹತ್ರ ಬಂದಾಗ ತುಂಬ ಸಲ ಮಾರ್ಕೆಟ್ ಏನಾಗುತ್ತೆ, ರಿವರ್ಸಲ್ ಆಗುತ್ತೆ ಬೌನ್ಸ್ ಥರ. ಎಡ್ಜ್ ಪಾಯಿಂಟ್ ಇಂದ ಬಂದು ಸೊ ಇಲ್ಲಿ ಯಾವ್ದಾದ್ರು ಜಿಗ್ಜಾಗನ್ನು ಮಾಡಿ ಅಥವಾ ಹಾಗೇನೆ ಟಚ್ ಆಗಿ ನಮಗೆ ರಿವರ್ಸಲ್ ಆಗುವಂಥ ಚಾನ್ಸಸ್ ಇರುತ್ತೆ. ತುಂಬ ಸಲ ಅದೇ ರೀತಿ ಆಗೋದು ಮಾರ್ಕೆಟಲ್ಲಿ. ಈ ಎಡ್ಜ್ ಪಾಯಿಂಟ್ ಹತ್ರ ಬರುತ್ತೆ. ಬೇಕಾದ್ರೆ ನೀವು ಪ್ರೀವಿಯಸ್ಸಲ್ಲೂ ಕೂಡ ಅಬ್ಸರ್ವ್ ಮಾಡಿ ನೋಡಿ, ಇಲ್ಲಿ ಎಡ್ಜ್ ಪಾಯಿಂಟ್ ಆಗಿದೆ. ಅಲ್ಲಿಂದ ಬಂದರೆ ನಮಗೆ ಮೇಲ್ಗಡೆ ನೋಡಿ, ಈ ಡೌನ್ ಸೈಡ್ ಇರಬೇಕಾದ್ರೆ ಮಾರ್ಕೆಟು ಈ ಮೇಲ್ಗಡೆ ಹೋಗಿ ಎಡ್ಜ್ ಪಾಯಿಂಟ್ ಮಾಡಿದ್ರೆ ಅಲ್ಲಿಂದ ರಿವರ್ಸಲ್ ಬರುತ್ತೆ ನೋಡಿ.
ಉಲ್ಟಾ ಇದು. ಈಗ ನಮಗೆ ಈ ಲಾಂಗ್ ಸಿಗ್ನಲ್ ಸೆಲ್ ಕೊಟ್ಟಿರುತ್ತೆ. ಸೊ ಮೇಲ್ಗಡೆಗೆ ಹೋದಾಗ, ಮೇಲ್ಗಡೆ ಹೋಗುವಾಗ ಮತ್ತೆ ಇದು ಎಡ್ಜ್ ಪಾಯಿಂಟ್ ಆಗುತ್ತೆ. ಅಂದರೆ ಡೌನ್ ಸೈಡಿಂದ ಮೇಲೆ ಹೋಗುವಾಗ ಇದಕ್ಕೆ ಎಡ್ಜ್ ಪಾಯಿಂಟ್ ಆಯಿತು. ಸೊ ಅಲ್ಲಿಂದ ಡೌನ್ ಬಂತು. ಅದೇ ನೋಡಿ, ಮೇಲಿಂದ ಕೆಳಗಡೆಗೆ ಬರುವಾಗ ಇಲ್ಲಿ ಎಡ್ಜ್ ಪಾಯಿಂಟ್ ಆದಾಗ ಮೇಲೆ ಹೋಗ್ತಾ ಇದೆ. ಅರ್ಥ ಆಯ್ತಾ? ಅಂದರೆ ನಾವೊಂದು ಬಾಲನ್ನು ಯಾವ ರೀತಿ ಥ್ರೋ ಮಾಡ್ತೀವಿ ಒಂದು ಗೋಡೆಗೆ, ಸೊ ಆ ರೀತಿ ಅದು ಹೆಂಗೆ ಅದು ಯಾವ ರಭಸವಾಗಿ ಅದು ಬೀಳುತ್ತೆ, ಸೊ ಅದೇ ರಭಸವಾಗಿ ಅದು ರಿಟರ್ನ್ ಹೋಗುವಂಥ ಚಾನ್ಸಸ್ ಇರುತ್ತೆ. ಅದು ಯಾವುದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ, ಮೇಲೆ ಯಾವ ಪ್ರೆಸರಿಂದ ಮಾರ್ಕೆಟ್ ಬರ್ತಾ ಇದೆ ಅನ್ನೋದ್ರ ಕೂಡ ಕನ್ಸಿಡರ್ ಮಾಡಬೇಕಾಗುತ್ತೆ. ಅಂದರೆ ಟಾಪಲ್ಲಿ ಏನಾದರೂ ನಮಗೆ ಒಂದು ವೀಕ್ಲಿ ಕಾಜನಿಂದ ಮಾರ್ಕೆಟ್ ಬರ್ತಾ ಇದ್ರೆ, ಸೊ ಇದರಲ್ಲಿ ಯಾವ ಯಾವ ಒಂದು ಸ್ಟ್ರೆಂತಿಂದ ಮಾರ್ಕೆಟ್ ನಮಗೆ ಡೌನ್ ಸೈಡ್ಗೆ ಬರ್ತಾ ಇದೆ ಅನ್ನೋ ಆಧಾರದ ಮೇಲೆ ಇದು ನಮಗೆ ಬ್ರೇಕ್ಔಟ್ ಆಗುತ್ತಾ ಆಗಲ್ವಾ ಅನ್ನೋದ್ರ ಬಗ್ಗೆ ಇಂಡಿಕೇಶನ್ ಸಿಗುತ್ತೆ. ಓಕೆ, ಅದು ಏನು ಮೇಲೆ ಯಾವುದೇ ಡೈನಮಿಕ್ ಕಾಜನ್ ಇಲ್ಲದೆ ರಿವರ್ಸಲ್ ಆಗುವಾಗ ತುಂಬ ಸಲ ಮೋಸ್ಟ್ ಆಫ್ the time ಏನಾಗುತ್ತೆ, ರಿವರ್ಸಲ್ ಆಗುತ್ತೆ. ಅಥವಾ ಮೇಜರ್ ಟಾಪಲ್ಲಿ ಏನಾದರೂ ಒಂದು ಮೇಜರ್ ಸ್ಟ್ರೆಂತಿಂದ ನಮಗೆ ರಿವರ್ಸಲಿಂದ ಬಂದಾಗ ಅವಾಗ ಏನಾಗುತ್ತೆ, ಇದನ್ನು ಬ್ರೇಕ್ಔಟ್ ಮಾಡಿಕೊಂಡು ಕೂಡ ಫರ್ದರ್ ಡೌನ್ ಬರುವಂಥ ಚಾನ್ಸಸ್ ಇರುತ್ತೆ. ಸೊ ಇದನ್ನು ಅರ್ಥ ಮಾಡಿಕೊಂಡು ಅದ್ರ ಮೇಲೆ ನಾವು ಟ್ರೇಡ್ ಮಾಡಬೇಕಾಗುತ್ತೆ. ಬಟ್ ಇವಾಗ ಸದ್ಯಕ್ಕೆ ಟಾಪಲ್ಲಿ ಬಂದಿರೋಂಥ ಡೈನಮಿಕ್ ಕಾಜನ್ ನೋಡೋದಾದ್ರೆ ಇದು ಬಂದು DOM BOTS ಆಗಿರುತ್ತೆ. ಸೊ ಇದು ಪ್ರಾಫಿಟನ್ನು ಸೆಕ್ಯೂರ್ ಮಾಡ್ಕೊಳ್ಳಿ ಅನ್ನೋದಕ್ಕೋಸ್ಕರ ಬರೋದಷ್ಟೇ. ಸೊ ಇದ್ರಲ್ಲಿ ಅಂಥ ಒಂದು ಸ್ಟ್ರೆಂತ್ ನಮಗೆ ಕಾಣಕ್ಕೆ ಸಿಗೋದಿಲ್ಲ. ಇನ್ ಕೇಸ್ ಏನಾದರೂ ಮಾರ್ಕೆಟ್ ಡೌನ್ ಬಂದು ಈ ID3 ಈ intraweek long signal edge point ಹತ್ರ ಬಂದಾಗ, ಸೊ ಇಲ್ಲಿ ಒಂದು ಸಿ ಪೊಸಿಷನ್ ತೊಗೊಂಡ್ರು ಕೂಡ, ಅಥವಾ ಇಲ್ಲಿಂದ ಮೇಲೆ ಹೋಗ್ಬೇಕಾದ್ರೆ ಬೆಟರ್ ಕನ್ಫರ್ಮೇಷನ್ ನಮಗೆ ID1 long signal ನಮಗೆ ಬೈ ಕೊಟ್ಟರೆ ಮೇಲೆ ಹೋಗುವಾಗ, ಸೊ ಅಲ್ಲಿ ನಾವು ಸಿ ಪೊಸಿಷನ್ ಎಂಟ್ರನ್ನ ತೊಗೊಬೋದು. ಸೊ ಇದಿಷ್ಟು ಇವತ್ತಿನ ಓವರ್ ಆಲ್ ಅನಾಲಿಸಿಸ್ ಆಗಿತ್ತು. ಸೊ ಕಂಪ್ಲೀಟಾಗಿ ನಾವು ಒಂದು ಕ್ಲಿಯರ್ ಪಿಕ್ಚರಲ್ಲಿ ನೋಡೋದಾದರೆ ನಿಫ್ಟಿ ಮತ್ತು ಬ್ಯಾಂಕ್ ನಿಫ್ಟಿ ಎರಡರಲ್ಲೂ ಕೂಡ ನಮಗೆ ಒಂದು ಪಾಸಿಟಿವ್ ಸೆಂಟಿಮೆಂಟಲ್ಲೇ ಕಾಣಿಸ್ತಾ ಇದೆ ಇವಾಗ ಮಾರ್ಕೆಟಲ್ಲಿ. ಓಕೆನಾ? ಅಂತ ಒಂದು ಬಿಗ್ ಫಾಲ್ ಆಗುವಂಥದ್ದು ನಮಗೆ ಅಷ್ಟು ಮಟ್ಟಿಗೆ ಕಾಣಿಸ್ತಾ ಇಲ್ಲ. ಬೇಕಾದ್ರೆ ಒಂದು ಸ್ಮಾಲ್ ಕರೆಕ್ಷನ್ ಆಗ್ಬೋದು ಅಷ್ಟೇ. ಬಟ್ ಎನಿ ಮೂಮೆಂಟ್ ಅದು ರಿವರ್ಸಲ್ ಆಗಿ ನಮಗೆ ಅಪ್ಸೈಡ್ಗೆ ಹೋಗುವಂಥ ಚಾನ್ಸಸ್ಸೇ ಇದೆ. ನಿಫ್ಟಿಯಲ್ಲಿ ನನ್ನ ಪ್ರಕಾರ 26,000ನ್ನು ರೀಚ್ ಮಾಡುವಂಥ ಚಾನ್ಸಸ್ ಇದೆ ನನಗೆ ನಿಫ್ಟಿಯಲ್ಲಿ. ಬ್ಯಾಂಕ್ ನಿಫ್ಟಿ 54,000 ಇವತ್ತು ಆಲ್ರೆಡಿ ರೀಚ್ ಆಗಿದೆ. ಸೊ 55,000 ನೆಕ್ಸ್ಟ್ ಅಪ್ಕಮಿಂಗ್ ಡೇಸಲ್ಲಿ ಮಾಡ್ಬೋದು ಬ್ಯಾಂಕ್ ನಿಫ್ಟಿ ಬಂದು. ಸೊ ನಿಫ್ಟಿನೂ ಕೂಡ 26,000 ಮಾಡುವಂಥ ಸಾಧ್ಯತೆ ಇದೆ. ಸೊ ಸದ್ಯಕ್ಕೆ ಓವರ್ ಆಲ್ ಅನಾಲಿಸಿಸ್ ಇದಿಷ್ಟಾಗಿದೆ. ಮಾರ್ಕೆಟ್ ಬಂದು ಪಾಸಿಟಿವಲ್ಲೇ ಇದೆ ಈಗ ಸದ್ಯಕ್ಕೆ. ಮಾರ್ಕೆಟನ್ನು ನಾವು ಆದಷ್ಟು ಪಾಸಿಟಿವಲ್ಲೇ ನೋಡಬೇಕಾಗುತ್ತೆ. ಇನ್ ಕೇಸ್ ಈ ಲಾಂಗ್ ಸಿಗ್ನಲ್ ನಮಗೆ ಸೆಲ್ ಕೊಡೋವರೆಗೂ ಕೂಡ, ಇಂಟರ್ವೀಕ್ ಲಾಂಗ್ ಸಿಗ್ನಲ್ ಸೆಲ್ ಕೊಡೋವರೆಗೂ ಕೂಡ ನಾವು ಮಾರ್ಕೆಟನ್ನು ಪಾಸಿಟಿವಲ್ಲೇ ನೋಡಬೇಕಾಗುತ್ತೆ. ಅಥವಾ ಟಾಪಲ್ಲಿ ಯಾವುದಾದ್ರು ಒಂದು ಡೈನಮಿಕ್ ಕಾಜನ್ ಬಂದು ನಮಗೆ ಕನ್ಫರ್ಮೇಷನನ್ನು ಕೊಟ್ಟರೆ ಆವಾಗ ಮಾತ್ರ ಅಲ್ಲಿಂದ ರಿವರ್ಸಲ್ ಆಗುವಂಥ ಚಾನ್ಸಸ್ ಇರುತ್ತೆ. ಓಕೆನಾ? ಸೊ ಇದಿಷ್ಟು ನಿಫ್ಟಿ ಮತ್ತು ಬ್ಯಾಂಕ್ ನಿಫ್ಟಿಯ ಓವರ್ ಆಲ್ ಅನಾಲಿಸಿಸ್ ಆಗಿತ್ತು. ಸೊ I hope ನಿಮಗೆ ಈ ಒಂದು ವಿಡಿಯೋ ಕ್ಲಿಯರಾಗಿ ಅರ್ಥ ಆಗಿದೆ ಅಂತ ಅನ್ಕೊತೀನಿ. ಹಾಗೂ ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋ ಲೈಕ್ ಮಾಡಿ, ಹಾಗೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.